ಏನೇನೋ ಮಾತಾಡ್ತಾ ಇದೀವಿ, ಏನೇನೋ ಆಟಿಕೆ ಆಡ್ತಾ ಇದೀವಿ. ಅಲ್ಲಿ ಪುಣ್ಯಾತ್ಮರು ಏನ್ ಮಾಡ್ತಾರೆ?
ದೇಶ ಕಾಯ್ತಿದ್ರು ಗಡಿ ಭದ್ರತೆ.
ಅವ್ರ ಪ್ರಾಣದ ಮೇಲೆ ಆಸೆ ಬಿಟ್ಟು ಪ್ರಾಣ ತ್ಯಾಗ ಮಾಡ್ಕೊಂಡು ಅಲ್ಲಿ ದೇಶ ಕಾಯ್ತಾ ಪುಣ್ಯಾತ್ಮರು ಇದ್ದಾರೆ. ಆ ತಾಯಂದ್ರು ಎಷ್ಟೋ ಜನ ಮಹಾತಾಯರು ಆ ಮಕ್ಕಳುಗಳನ್ನ ಬೆಳೆಸಿ ದೇಶ ಕಾಯ್ಬಿಟ್ಟಂತ ಪುಣ್ಯಾತ್ಮರು ಇದ್ದಾರೆ. ನಮಗೆ ಆ ಡ್ರೆಸ್ ಹಾಕೊಳಕ್ಕಾಗಲ್ಲ, ಆ ಜಾಗಕ್ಕೆ ಹೋಗೋ ಹೇಗ್ತಾನಿಲ್ಲ ನಮಗೆ. ಇದೆಯೇ ಇಲ್ವಾ? ಇದೇ ಇಲ್ಲ ಹೇಳ್ರಿ.
ಇಲ್ಲ.
ನೀವು ಯಾರಾದ್ರೂ ಬಂದ್ರೆ ಪುಸ್ಕಟ್ಟೆ ಮಾತಾಡಿದ್ರೆ, ಬಿರಿಯಾನಿ ಕೊಟ್ರೆ ಪಟಾಕಿ ಹೊಡಿತೀರಿ, ಚಪ್ಪಳೆ ಹೊಡಿತೀರಿ. ಅವ್ರಿಗೆ ಹೊಡೆಯಲ್ಲ ನೀವು. ಕೆ ಬಿ ಕೆಲಸ ಮಾಡ್ತಿರ್ತಾರೆ, ಕರೆಂಟ್ ಹೊಡಿಯುತ್ತೆ ಪುಣ್ಯಾತ್ಮರು. ರೈತರು, ದೇಶಕಾಯ ಅಂತ ಪುಣ್ಯಾತ್ಮರು, ಎಲ್ಲಿ ಪೊಲೀಸರು, ಡಾಕ್ಟರ್ಗಳು, ಯಾರು ಅವ್ರಕ್ಕಂತ ಪಬ್ಲಿಕ್ ಸರ್ವೆಂಟ್ ಯಾರಿದ್ದಾರೆ, ಯಾರ್ಯಾರು ಸ್ವಾರ್ಥದ ಸೇವೆ ಮಾಡ್ತಾ ಪುಣ್ಯಾತ್ಮರಿದ್ದಾರೆ. ಭೂಮಿ ಮೇಲೆ ಎಷ್ಟೋ ಜನ ಕೈಕಾಲು ತಿಕ್ಕಂತಾರಿದ್ದಾರೆ, ಸೇವೆ ಮಾಡಿದ್ದಾರೆ. ಎಲ್ಲರಿಗೂ ಸೇರಿ ದೇಶಕ್ಕಾಗಿ. ಮತ್ತೆ ಇವತ್ತು ಯಾರ್ಯಾರು ನಮ್ಮ ಕಾಣಿಕೆ ಡಬ್ಬಿಯೊಳಗೆ ಹಣ ಹಾಕಿದ್ದೀರಿ, ಒಂದ್ ರೂಪಾಯಿ ಎರಡು ರೂಪಾಯಿ ನಮ್ಮ ಹೊಟ್ಟೆಗೆ ತುಂಬಕ್ಕೆ, ಯಾರು ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಸೀರೆ ತಂದು ಕೊಟ್ಟಿರಿ, ನಿಮಗೆ ನಿಮಗೂ ಸೇರಿ ಮತ್ತೆ ದೇಶ ಕಾಯ್ತಾರ.
ಸೈನ್ ಸೈನಿಕ್.
ಯಾರಿಗೆ? ಬಾಸ್ಗಳು, ಬಾಸ್ಗಳು ದೇಶ ಯಾರು ದೇಶ ಕಾಯ್ತಾರೋ? ದೊಡ್ಡ ಬಾಸ್ಗಳು, ನಿಮ್ಮ ಅಪ್ಪ ಅಮ್ಮಗಳು ಎಲ್ಲ ಸೇರಿಸಿ ಒಂದು ಜೋರಾಗಿ ನಿಮ್ ಕೈ ಇದ್ರೆ ಮನಸ್ಫೂರ್ತಿ ಹೊಡೀರಿ. ಯಾಕೆಂದ್ರೆ ನಾವು ಹೋಗಿ ಆಶೀರ್ವಾದ ಮಾಡಕ್ಕಾಗಲ್ಲ, ನಾವೆಲ್ಲ ಬೇಡ್ಕೊಳ್ಳೋಣ. ಆ ತಾಯಿಯರಿಗೆ ಒಳ್ಳೆ ಮಕ್ಕಳೆತ್ತಿರಂತ ತಾಯಿಯರಿಗೆ ಪುಣ್ಯ ಬರ್ಲಿ, ಮತ್ತೆ ದೇಶಕ್ಕಾಯ್ತ ಪುಣ್ಯಾತ್ಮರಿಗೆ ಶಕ್ತಿ ಬರ್ಲಿ, ಯಾವುದೇ ಅನಾಹುತ ಆಗದೆ ಇರ್ಲಿ, ಅವ್ರ ಆರೋಗ್ಯ ಇರ್ಲಿ ಅಂತ ಬೇಡ್ಕೊಳ್ಳೋಣ. ಅಲ್ಲಿ ನೀರ್ ಸಿಗ್ತಾ ಇಲ್ಲ ಅಂತೆ, ಕುಡಿ ಊಟ ಸಿಗ್ತಾ ಇರಲ್ಲ ಅವ್ರಿಗೆ. ಹೌದಾ? ಯಾರು ಹೀರೋಗಳು ಹೇಳಿ ಈಗ? ಯಾರು ನಿಮ್ ಬಾಸ್ಗಳು? ಒಂದು ಅಪ್ಪ ಅಮ್ಮ, ಎರಡು ದೇಶಕಾಯರ ಬಾಸ್ಗಳು. ನಿಮಗೆಲ್ಲ ಬೇರೆ ಬೇರೆ ಬಾಸ್ಗಳು, ಕೈ ಮೇಲೆ ಎದೆ ಮೇಲೆ. ಜೋರಾಗಿ ಒಂದ್ಸರಿ ಅಪ್ಪ.